ಗೋವಾದಲ್ಲಿ ನಡೆದ 4ನೇ ಟೆಕ್ವಾಂಡೋ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಶಿವಮೊಗ್ಗ ಪ್ರತಿಭೆಗಳಿಗೆ ಪದಕಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ದೊರೈ ಚಿನ್ನಪ್ಪ ಅವರು ಮಾತನಾಡಿ, ಸುಮಾರು 11 ಪದಕಗಳು ಲಭಿಸಿದ್ದು, 7 ಚಿನ್ನ ಮತ್ತು 4 ಬೆಳ್ಳಿ ಪದಕಗಳು ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ ಎಂದು ವಿದ್ಯಾರ್ಥಿಗಳ ಬಗ್ಗೆ ಪ್ರಶಂಸಿದರು.
ಮಾತ್ರ ನಾವಿಬ್ರು ದೂರದಿಂದ ನೋಡಿದ್ವಿ, ಕೋಚಿಂಗ್ ಕೂತಿಲ್ಲ, ಏನೂ ಮಾಡಿಲ್ಲ. ಅವರು ಸರ್ ನವೀನ್ ಮಾಸ್ಟರ್ ಕೂತಿದ್ರು.
ಇತ್ತು. ಆದ್ರೂ ಇಲ್ಲಿ ಕೆಲವೊಂದು ಮ್ಯಾಚಸ್ಗಳು ಹೆಂಗಾಗುತ್ತೆ ಅಂದರೆ.
ಕ್ಲಾಪ್ ಮಾಡಿಲ್ಲ ಆದ್ಯತೆ. ಹಾಡಕ್ಕೆ ಹೇಳಿದ್ದು ಜಯಂತ. ಟಾರ್ಗೆಟ್ ಫಿನಿಶ್ ಮಾಡಿ.
ಸುಮ್ಮನೆ ಮಾಡ್ತಿದ್ರೆ.
ಆಡು ಆಡು, ನಿಲ್ಬೇಡ. ಗುಡ್ ಗುಡ್, ನಿಲ್ಬೇಡ, ಕಾಯ್ಬೇಡ.
ಕೈಲೇ ಕೊಟ್ಬಿಡೋಣ.
ಮಧ್ಯೆ ಬನ್ನಿ ಎಲ್ಲ. ಲಕ್ಷ್ಮಿ, ನಾಳೆ ನನಗೆ ಕಾಲ್ ಮಾಡು.
ನನ್ನ ಹೆಸರು ಡಾಕ್ಟರ್ ದೊರೈ ಚಿನ್ನಪ್ಪ ಅಂತೇಳಿ. ಟೈಕೊಂಡೋ ತರಬೇತಿ ಕೇಂದ್ರ ನಾವು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಮಾಡ್ಕೊಂಡ್ಬಂದಿದ್ದೀವಿ. ಸುಮಾರು 25 ವರ್ಷಗಳಿಂದ ಟೈಕೊಂಡೋ ತರಬೇತಿ ಕೇಂದ್ರಗಳನ್ನು ಈ ನೆಹರು ಕ್ರೀಡಾಂಗಣದಲ್ಲಿ ನಡೆಸ್ತಾ ಬರ್ತಾ ಇದ್ದೀವಿ. ಇದೀಗ ನಮ್ಮ ಮಕ್ಕಳು ಗೋವಾದಲ್ಲಿ ನಡೆದಂತಹ 4ನೇ ಓಪನ್ ಟೈಕೊಂಡೋ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದರು. ಸುಮಾರು 11 ಮೆಡಲ್ಗಳಾಗಿದೆ. 7 ಗೋಲ್ಡು ಮತ್ತು 4 ಸಿಲ್ವರ್ ಮೆಡಲ್ಗಳನ್ನು ಗಳಿಸಿದ್ದಾರೆ. ಅತ್ಯುತ್ತಮವಾದ ಪ್ರದರ್ಶನವನ್ನು ನೀಡಿ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಸೊ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ, ಶಿವಮೊಗ್ಗ ಸಿಟಿನಲ್ಲಿ ನೆಹರು ಕ್ರೀಡಾಂಗಣದಲ್ಲಿ ತರಬೇತಿ ಪಡೆದಂಥ ಈ ಮಕ್ಕಳು ಈ ಅಚೀವ್ಮೆಂಟ್ಸನ್ನು ಮಾಡಿದ್ದಾರೆ. ಸೊ ನಮ್ಮ ಟೈಕೊಂಡೋ ಈವೆಂಟ್ಸ್ ಬಗ್ಗೆ ಹೇಳಬೇಕು ಅಂತಂತಂದರೆ, ಸುಮಾರು national games, international, SAF games, Asian games, world championship, ಈ ರೀತಿ ಒಲಿಂಪಿಕ್ ಗೇಮ್ಸು, ಈ ಎಲ್ಲ ಕ್ರೀಡೆಗಳಲ್ಲಿದ್ದು ಈ ನಮ್ಮ ಕ್ರೀಡೆಗೆ ಪ್ರಚಾರದ ಕಡಿಮೆ ಇದೆ. ಅದಾದ ನಂತರ ನಾವು ಇಲ್ಲಿ ಕ್ಲಾಸಸ್ಸು ಅಷ್ಟೇ, ನಮ್ಮಲ್ಲಿ ಯಾರು ಕಲಿಬೇಕು ಅಂತ ಆಸಕ್ತಿ ಇರುವಂಥ ಮಕ್ಕಳನ್ನು ಮಾತ್ರ ನಾವು ತಗೊಂಡು ಈ ಒಂದು ಟ್ರೈನಿಂಗನ್ನು ಮಾಡ್ತಾಯಿದ್ವಿ. ನಮ್ಮಲ್ಲಿರ್ತಕ್ಕಂಥ ಒಂದು 20ರಿಂದ 25 ಜನ ಮಕ್ಕಳು, ಅಷ್ಟೂ ಜನ ಮಕ್ಕಳು ಸಹ ನ್ಯಾಷನಲ್ಲು, ಸ್ಟೇಟು, ಈ ಥರ ಇಂಟರ್ನ್ಯಾಷನಲ್ಲು ಆಡಿರುವಂಥ ಮಕ್ಕಳು, ಆಡ್ತಾ ಇರುವಂಥ ಮಕ್ಕಳು, ಮೆಡಲ್ ಮಾಡಿರುವಂಥ ಮಕ್ಕಳು, ಅಂಥ ಮಕ್ಕಳನ್ನ ಮಾತ್ರ ನಾವು ಟ್ರೈನ್ ಮಾಡ್ತಾಯಿದ್ವಿ. ಯಾವುದೋ ಒಂದು ಮಗು ತೊಗೊಂಡ್ರೆ ಆ ಮಗು ಮ್ಯಾಚ್ ಆಡಲೇಬೇಕು, ಒಳ್ಳೆ ಸ್ಕೋರ್ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ಈ ಒಂದು ತರಬೇತಿಯನ್ನು ನಡೆಸ್ತಾ ಇದ್ದೀವಿ ನೆಹರು ಕ್ರೀಡಾಂಗಣ.
ಕಶ್ವಿ ಫೇಸ್ ಫೇಸ್. ಹಾಂ, ಆಡು ಆಡು, ನಿಲ್ಬೇಡ. ಶೌಟ್ ಮಾಡು ಆರೋಹಿ. ಓಕೆ, ಗುಡ್ ಗುಡ್. ಮೇಲೆ ಕಶ್ವಿ ಫೇಸ್. ಗುಡ್ ಗುಡ್. ಮೇಲೆ ಫೇಸ್ ಥ್ರೋ. ಹಾಂ.